ಮೋದಿ ಸರ್ಕಾರ ಯಥಾ ಪ್ರಕಾರ ಮತ್ತೊಮ್ಮೆ ತನ್ನ ಬೆನ್ನನ್ನು ತಾನೇ ತಟ್ಕೊಂಡಿದೆ. ಮತ್ತು ಹಾಗೆ ಮಾಡುವಾಗ ಅದು ತನ್ನ ಹಳೆಯ ಚಾಳಿಯಂತೆಯೇ ಹಿಂದಿನ UPA ಸರ್ಕಾರವನ್ನ ದೂಷಿಸಿದೆ. ತನ್ನ ಆರ್ಥಿಕ ವೈಫಲ್ಯಗಳನ್ನೆಲ್ಲ ಮುಚ್ಚಾಕೋದಿಕ್ಕೆ ಅದಕ್ಕೆ UPA ಸರ್ಕಾರವನ್ನ ದೂಷಿಸೋದೇ ಬೇಕು. ತನ್ನ ವಿಫಲತೆಗಳನ್ನ ಆರ್ಥಿಕ ಸಂಕಷ್ಟಗಳು ಅಂತ ಬಣ್ಣಿಸ್ತಾ ಸುಭದ್ರ ಭವಿಷ್ಯಕ್ಕೆ ತಳಹದಿ ಅಂತ ಹೇಳುವ ಸೋಗ್ಲಾಡಿತನವನ್ನ ಕೂಡ ಅದು ತೋರಿಸಿದೆ. ಆದ್ರೆ ಮೋದಿ ಸರ್ಕಾರದ ಎಲ್ಲಾ ಹುಳುಕುಗಳನ್ನ ಬಯಲು ಮಾಡಿರೋದು ಕಾಂಗ್ರೆಸ್. ಮೋದಿ ಸರ್ಕಾರದ ಶ್ವೇತಪತ್ರಕ್ಕೆ ಪ್ರತಿಯಾಗಿ ಕಪ್ಪು ಪತ್ರ ಬಿಡುಗಡೆ ಮಾಡಿರುವಂತಹ ಕಾಂಗ್ರೆಸ್ 10 ವರ್ಷದ ಅನ್ಯಾಯ ಕಾಲ ಅಂತ ಅದನ್ನ ಕರೆದಿದೆ. ದೇಶದ ಆರ್ಥಿಕ ಸ್ಥಿತಿ ಕುರಿತ 59 ಪುಟಗಳ ಶ್ವೇತಪತ್ರವನ್ನ ಸಂಸತ್ತಿನಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದರು. ತಾನೇನ್ ಮಾಡಿದೆ, ತನ್ನ ವೈಫಲ್ಯಗಳು ಏನು ಅಂತ ಪ್ರಾಮಾಣಿಕವಾಗಿ ಹೇಳೋ ಬದಲು UPA ಸರ್ಕಾರದ ಅವಧಿಯಲ್ಲಿನ ವೈಫಲ್ಯಗಳನ್ನ ಸವಾಲಾಗಿ ಸ್ವೀಕರಿಸಿ ಮೆಟ್ಟಿ ನಿಲ್ಲಲಾಯಿತು ಅಂತ ಮೋದಿ ಸರ್ಕಾರ ಹೇಳ್ಕೊಂಡಿದೆ. ಕಳೆದ ಒಂದು ದಶಕದಲ್ಲಿ ದೇಶವನ್ನ ಸಾಧನೆಯ ಹಾದಿಯಲ್ಲಿ ಕೊಂಡೊಯ್ಯಲಾಗಿದೆ ಅಂತ ಮತ್ತದೇ ಹಸಿ ಹಸಿ ಸುಳ್ಳನ್ನೇ ಹೇಳಲಾಗಿದೆ. ಅದು ಶ್ವೇತಪತ್ರದಲ್ಲಿ ಉಲ್ಲೇಖಿಸಿರುವಂತಹ ಕೆಲವು ಅಂಶಗಳು ಇಲ್ಲಿವೆ. ಮೊದಲನೇದಾಗಿ, ಮೋದಿ ಸರ್ಕಾರ 2014ರಲ್ಲಿ ಅಸ್ತಿತ್ವಕ್ಕೆ ಬಂದಾಗ ದೇಶದ ಆರ್ಥಿಕತೆ ತೀರಾ ದುರ್ಬಲ ಸ್ಥಿತಿಯಲ್ಲಿತ್ತು. ಸಾರ್ವಜನಿಕ ಹಣಕಾಸು ಸಂಸ್ಥೆಗಳು ಶೋಚನೀಯ ಸ್ಥಿತಿಯಲ್ಲಿದ್ವು. ಆರ್ಥಿಕ ದುರುಪಯೋಗ, ಹಣಕಾಸಿನ ಬಳಕೆಯಲ್ಲಿ ಅಶಿಸ್ತು ಮತ್ತು ಭ್ರಷ್ಟಾಚಾರ ತಾಂಡವವಾಡ್ತಾ ಇದ್ವು. ಎರಡನೇದಾಗಿ, ಅತ್ಯಂತ ಸಂಕಷ್ಟದ ಸ್ಥಿತಿಯಲ್ಲಿ ದೇಶದ ಆರ್ಥಿಕತೆಯನ್ನು ಹಂತ ಹಂತವಾಗಿ ಉತ್ತಮ ಸ್ಥಿತಿಗೆ ತರಲು ತೀವ್ರ ಪ್ರಯಾಸ ಪಡಲಾಗಿದೆ. 3, ಮೋದಿ ಸರ್ಕಾರ ಗರಿಷ್ಠ ಆರ್ಥಿಕ ಸುಧಾರಣೆಗಾಗಿ ಕೆಲವು ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ನಾಲ್ಕನೇದಾಗಿ, 1991ರಲ್ಲಿ ಕಾಂಗ್ರೆಸ್ ಜಾರಿಗೆ ತಂದಂತಹ ಆರ್ಥಿಕ ಸುಧಾರಣಾ ನೀತಿಗಳನ್ನ 2004ರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಾಗ ತಬ್ಬಲಿಯಾಗಿತ್ತು. ಐದನೇದು, UPA ಕಾಲದ ಹಣದುಬ್ಬರ ಪ್ರಮಾಣ. ಹೀಗೆ ಶ್ವೇತಪತ್ರದಲ್ಲಿ UPAನ ದೂಷಿಸುವ ಮೂಲಕ ತನ್ನ ಹುಳುಕುಗಳನ್ನು ಮುಚ್ಚಿಡೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಪಟ್ಟಿದೆ. ಇದೇ ಸಂದರ್ಭದಲ್ಲಿ ತನ್ನ ಅವಧಿಯಲ್ಲಿ ಸಾರ್ವಜನಿಕ ಉದ್ದಿಮೆಯ ಸ್ಥಿತಿ ಏನಾಗಿದೆ, ಬೆಲೆ ಏರಿಕೆ, ಹಣದುಬ್ಬರ ಇದ್ರ ಬಗ್ಗೆ ಪ್ರಸ್ತಾಪನೇ ಇಲ್ಲ. ಬದಲಾಗಿ ತನ್ನ 10 ವರ್ಷಗಳ ಆರ್ಥಿಕ ನಿರ್ಧಾರಗಳು ಮತ್ತು ಅದರ ಫಲಿತಾಂಶವನ್ನ ಮೋದಿ ಸರ್ಕಾರ ಸಮರ್ಥನೆ ಮಾಡಿಕೊಂಡಿದೆ. ಮೋದಿ ಸರ್ಕಾರ ತೆಗೆದುಕೊಂಡಂತಹ ಆರ್ಥಿಕ ನಿರ್ಧಾರಗಳನ್ನೆಲ್ಲ ಆರ್ಥಿಕ ಸುಧಾರಣೆಗಾಗಿ ತೆಗೆದುಕೊಂಡಂತಹ ಕಠಿಣ ನಿರ್ಧಾರಗಳು ಅಂತ ಶ್ವೇತಪತ್ರದಲ್ಲಿ ಹೇಳ್ಕೊಂಡಿದೆ. ಎಂದಿನಂತೆ ಮೋದಿ ಸರ್ಕಾರಕ್ಕೆ ಪ್ರಸ್ತುತ ಸನ್ನಿವೇಶದಲ್ಲಿ ದೇಶ ಎದುರಿಸ್ತಾ ಇರುವಂತಹ ಆರ್ಥಿಕ ಸಂಕಷ್ಟಗಳತ್ತ ಗಮನನೇ ಇಲ್ಲ, ಅದಕ್ಕದು ಬೇಕಾಗಿನೂ ಇಲ್ಲ. ಬದಲಾಗಿ ಭವಿಷ್ಯದಲ್ಲಿನ ಸುಧಾರಿತ ಅರ್ಥವ್ಯವಸ್ಥೆಯಾಗಿ ರೂಪುಗೊಳ್ಳೋದಿಕ್ಕೆ ತನ್ನ ಕಳೆದ 10 ವರ್ಷಗಳ ಅವಧಿಯು ತಳಹದಿಯಾಗಿದೆ ಅಂತಾನೆ ಅದು ಬಣ್ಣಿಸ್ಕೊಂಡಿದೆ. ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕು. ಮೋದಿ ಸರ್ಕಾರ ತೆಗೆದುಕೊಂಡಂತಹ ಆರ್ಥಿಕ ನಿರ್ಧಾರಗಳು ಹಲವಾರು ಅರ್ಥಶಾಸ್ತ್ರಜ್ಞರಿಂದ ಟೀಕೆಗೆ ಒಳಗಾಗಿದ್ವು ಅಂತ ಸರ್ಕಾರನೇ ಹೇಳ್ಕೊಂಡಿದೆ. ಆದರೆ ಆರ್ಥಿಕ ತಜ್ಞರ ಗ್ರಹಿಕೆಗಳನ್ನು ಮೀರಿ ಮೋದಿ ಸರ್ಕಾರ ಈ ದೇಶದ ಒಳ್ಳೆಯ ಆರ್ಥಿಕತೆಗೆ ತಳಹದಿ ಹಾಕಿದೆ ಅಂತ ಹೇಳ್ಕೊಳ್ಳೋದು ಮಾತ್ರ ಬಹಳನೇ ವಿಚಿತ್ರವಾಗಿದೆ.
ಅವ್ರು ಕೊಡುವಂಥ ಎಲ್ಲ ಅಂಕಿಅಂಶಗಳು ಗುಮಾನಿಯಿಂದಲೇ ಕೂಡಿರುತ್ತವೆ. ಮಾತೆತ್ತಿದ್ರೆ ಸಾಕು, ಅಮೃತ ಕಾಲ ಅಂತ ಹೇಳುವ ಮೋದಿ ಸರ್ಕಾರ ಮಾಡ್ತಾ ಬಂದಿರೋದಿಲ್ಲ ಈ ದೇಶದ ಬಡವರು ಮತ್ತು ಜನಸಾಮಾನ್ಯರನ್ನ ನುಂಗಿ ಹಾಕುವಂಥ ಕೆಲಸವನ್ನೇ. ಅದು ಮಾಡಿರೋದೆಲ್ಲ ಈ ದೇಶದ ಯುವಕರನ್ನ ಹತಾಶ ಸ್ಥಿತಿಗೆ ತಳ್ಳಿರೋದೇ ಆಗಿದೆ. ಮೋದಿ ಸರ್ಕಾರ ಶ್ವೇತಪತ್ರ ಮಂಡಿಸಿರೋದು ತನ್ನ ಆರ್ಥಿಕ ಸಾಧನೆಗಳನ್ನ ಹೇಳ್ಕೊಳ್ಳೋದಿಕ್ಕಲ್ಲ, ಯಾಕಂದ್ರೆ ಅದಕ್ಕೆ ಹೇಳ್ಕೊಳ್ಳೋದಿಕ್ ಸಾಧನೆಗಳೇ ಇಲ್ಲ. ಬದಲಾಗಿ 2004ರಿಂದ 2014ರ ಅವಧಿಯಲ್ಲಿನ UPA ಆರ್ಥಿಕ ವೈಫಲ್ಯಗಳನ್ನ ಎತ್ತಿ ತೋರಿಸೋದಿಕ್ಕೆ ಅಂತಾನೆ ಮೋದಿ ಸರ್ಕಾರ ಈ ಶ್ವೇತಪತ್ರ ಮಂಡಿಸಿದೆಯಾ ಅಂತ ಅನುಮಾನನೂ ಮೂಡುತ್ತೆ. ಮೋದಿ ಸರ್ಕಾರದ ಈ ಎಲ್ಲ ಹುಳುಕುಗಳನ್ನ ಸರಿಯಾಗಿಯೇ ಬಯಲುಗೊಳಿಸಿರುವ ಕಾಂಗ್ರೆಸ್ ಮೋದಿ ಸರ್ಕಾರದ ಶ್ವೇತಪತ್ರಕ್ಕೆ ಬದಲಾಗಿ ಕಪ್ಪು ಪತ್ರವನ್ನ ಬಿಡುಗಡೆ ಮಾಡಿದೆ. ಕಳೆದ 10 ವರ್ಷಗಳಲ್ಲಿನ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಅನ್ಯಾಯಗಳನ್ನ ಎತ್ತಿ ತೋರಿಸುವ ನರೇಂದ್ರ ಮೋದಿ ಸರ್ಕಾರದ ವೈಫಲ್ಯಗಳ ಬಗೆಗಿನ ಈ ಕಪ್ಪು ಪತ್ರಕ್ಕೆ ಅನ್ಯಾಯ ಕಾಲ ಅಂತಾನೆ ಕಾಂಗ್ರೆಸ್ ಹೆಸರಿಟ್ಟಿದೆ. 54 ಪುಟಗಳ ಈ ಕಪ್ಪು ಪತ್ರವನ್ನ ದೆಹಲಿಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಡುಗಡೆ ಮಾಡಿದ್ರು. ಮೋದಿ ಸರ್ಕಾರ ತನ್ನ 10 ವರ್ಷಗಳ ಅಧಿಕಾರಾವಧಿಯಲ್ಲಿ ದೇಶದ ಆರ್ಥಿಕತೆಯನ್ನ ನಾಶಗೊಳಿಸಿದೆ, ನಿರುದ್ಯೋಗ ತಾಂಡವವಾಡುವಂತೆ ಮಾಡಿದೆ, ದೇಶದ ಕೃಷಿ ಕ್ಷೇತ್ರವನ್ನ ನಾಶಪಡಿಸಿದೆ, ಮಹಿಳೆಯರ ವಿರುದ್ಧದ ಅಪರಾಧಗಳಿಗೆ ಕುಮ್ಮಕ್ಕು ನೀಡಿದೆ ಮತ್ತು ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಘೋರ ಅನ್ಯಾಯವನ್ನ ಮಾಡಿದೆ ಅಂತ ಖರ್ಗೆ ಅವರು ಟೀಕೆ ಮಾಡಿದ್ದಾರೆ. ಮೋದಿ ಸಂಸತ್ತಿನಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಿದಾಗಲೆಲ್ಲ ತಮ್ಮ ವೈಫಲ್ಯಗಳನ್ನ ಮರೆಮಾಚ್ತಾರೆ. ಅದೇ ವೇಳೆ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾತನಾಡುವಾಗ ಅದಕ್ಕೆ ಪ್ರಾಮುಖ್ಯತೆಯನ್ನ ನೀಡೋದಿಲ್ಲ. ಹೀಗಾಗಿ ಈ ಕಪ್ಪು ಪತ್ರದ ಮೂಲಕ ಸರ್ಕಾರದ ವೈಫಲ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸ್ತೇವೆ ಅಂತ ಖರ್ಗೆ ಅವರು ಹೇಳಿದ್ರು. ಕಾಂಗ್ರೆಸ್ನ ಈ ಕರಾಳ ಪತ್ರದಲ್ಲಿರುವಂತಹ ಅಂಶಗಳು: ಮೊದಲನೇದಾಗಿ, ಮೋದಿ ಆಡಳಿತದ ಅವಧಿಯಲ್ಲಿ ಕಾಣ್ತಾ ಇರೋದು ಹೆಚ್ಚಿದ ನಿರುದ್ಯೋಗ, ಆರ್ಥಿಕ ದುರಂತಗಳಾದ ನೋಟ್ ರದ್ದತಿ ಮತ್ತು ದೋಷಪೂರಿತ GST. ಇದು ಶ್ರೀಮಂತರು ಮತ್ತು ಬಡವರ ನಡುವಿನ ವಿಭಜನೆಯನ್ನು ಮಾತ್ರ ಹೆಚ್ಚಿಸಿದೆ ಮತ್ತು ಲಕ್ಷಾಂತರ ರೈತರು ಮತ್ತು ದಿನಗೂಲಿ ಕಾರ್ಮಿಕರ ಭವಿಷ್ಯವನ್ನ ನಾಶ ಮಾಡಿದೆ. ಎರಡನೇದಾಗಿ, ಮೋದಿ ಸರ್ಕಾರದ ಅವಧಿಯಲ್ಲಿ 45 ವರ್ಷಗಳಲ್ಲಿ ಅತ್ಯಧಿಕ ಪ್ರಮಾಣದ ನಿರುದ್ಯೋಗ ದಾಖಲಾಗಿದೆ. ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಸಾರ್ವಕಾಲಿಕ ಗರಿಷ್ಠ ಏರಿಕೆಯಾಗಿದೆ. ರೈತರ ಆದಾಯವನ್ನ ದ್ವಿಗುಣಗೊಳಿಸುವ ಭರವಸೆಯನ್ನ ಮರೆತಂತ ಮೋದಿ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಿಸುವಲ್ಲಿಯೂ ಕೂಡ ವಿಫಲ ಆಗಿದೆ. ಇನ್ನು ಮೂರನೇದು, ಇದು ಸಾಮಾಜಿಕ ಅನ್ಯಾಯದ ಕಾಲವಾಗಿದೆ. ಕಳೆದ ದಶಕದಲ್ಲಿ ಮಹಿಳೆಯರು, SC STಗಳು, OBCಗಳು ಮತ್ತು ಅಲ್ಪಸಂಖ್ಯಾತರ ವಿರುದ್ಧ ಸ್ಪಷ್ಟವಾದ ತಾರತಮ್ಯ ಮತ್ತು ತೀವ್ರ ದಬ್ಬಾಳಿಕೆ ಕಂಡುಬಂದಿದೆ. 4, ಅದರ ದ್ವೇಷ, ಧ್ರುವೀಕರಣ ಮತ್ತು ವಿಭಜನೆಯ ರಾಜಕೀಯವು ದೇಶದ ಸಾಮಾಜಿಕ ರಚನೆಯನ್ನು ನಾಶಪಡಿಸಿದೆ. ಇನ್ನು 5, ಬಿಜೆಪಿಯ ರಾಜಕೀಯ ಅನ್ಯಾಯದ ಬಗ್ಗೆಯೂ ಹೇಳಿರುವಂತಹ ಕಾಂಗ್ರೆಸ್, ಮೋದಿ ಸರ್ಕಾರ ಭಾರತೀಯ ಭೂಪ್ರದೇಶದ ಮೇಲಿನ ಚೀನಾ ಅತಿಕ್ರಮಣಗಳ ಬಗ್ಗೆ ಮೌನವಾಗಿದೆ ಅಂತ ಆರೋಪ ಮಾಡಿದೆ. ಅಗ್ನಿಪಥ್ ಯೋಜನೆಯ ಮೂಲಕ ಸೇನೆಯನ್ನು ದುರ್ಬಲಗೊಳಿಸಿದೆ, ವಿರೋಧಿಗಳನ್ನ ಹತ್ತಿಕ್ಕಲು ತನಿಖಾ ಸಂಸ್ಥೆಗಳನ್ನ ಬಳಸಿದೆ ಮತ್ತು ಮಾಧ್ಯಮ ಸ್ವಾತಂತ್ರ್ಯವನ್ನ ಇಲ್ಲವಾಗಿಸಿದೆ.
ದೇಶದ ದೊಡ್ಡ ಸಮಸ್ಯೆ ಆದಂತಹ ನಿರುದ್ಯೋಗದ ಬಗ್ಗೆ ಮೋದಿ ಸರ್ಕಾರ ಯಾವತ್ತಿಗೂ ಮಾತಾಡೋದಿಲ್ಲ. ಆದ್ರೆ ನೆಹರು ಬಗ್ಗೆ ಮೋದಿ ಮಾತಾಡ್ತಾರೆ. ಸಾರ್ವಜನಿಕ ವಲಯದಲ್ಲಿ ಎಷ್ಟು ಜನರಿಗೆ ಉದ್ಯೋಗ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡೋದಿಲ್ಲ ಅಂತ ಖರ್ಗೆ ಅವರು ಟೀಕೆ ಮಾಡಿದ್ದಾರೆ. ಭಾವನಾತ್ಮಕ ವಿಚಾರಗಳು ಬೇರೆ, ಉದ್ಯೋಗ ನೀಡೋದು ಮುಖ್ಯ. ಮೋದಿ ಅದ್ರ ಬಗ್ಗೆ ಮಾತನಾಡಬೇಕು. ಅಭಿವೃದ್ಧಿಯಲ್ಲಿ ಪ್ರತಿಯೊಬ್ಬರ ಪಾಲು ಇದ್ದಾಗ ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡಬಹುದು ಅಂತ ಖರ್ಗೆ ಅವರು ಹೇಳಿದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಪಾತ್ರ ವಹಿಸಿದಂತಹ ಕಾಂಗ್ರೆಸ್ ಮೋದಿ ಕಾಲದ ಈ ಅನ್ಯಾಯದ ಕತ್ತಲೆಯಿಂದಲೂ 2024ರಲ್ಲಿ ದೇಶವನ್ನು ಹೊರತರಲಿದೆ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಮೋದಿ ಸರ್ಕಾರದ ವಿರುದ್ಧ ಖರ್ಗೆ ಅವರ ಮಾತುಗಳು ಇತ್ತೀಚಿನ ದಿನಗಳಲ್ಲಂತೂ ತೀವ್ರ ಪರಿಣಾಮವನ್ನ ಬೀರ್ತಾ ಇವೆ ಅಂತ ಸಾಬೀತಾಗ್ತಿದೆ. ಎಷ್ಟು ಪರಿಣಾಮ ಬೀರ್ತಾ ಇದೆ ಅಂತಂದ್ರೆ ಅವರನ್ನ ಬಿಜೆಪಿ ಕಡೆಗಣಿಸೋದಿಕ್ಕೆ ಆಗದ ಹಾಗಾಗಿದೆ. ಪ್ರಧಾನಿ ಮೋದಿ ಅವರೇ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ಶುರುವಾಗ್ಬಿಟ್ಟಿದೆ. ಇದು ಖರ್ಗೆ ಅವರ ಪಾಲಿಗೆ ಅನುಕೂಲಕರನೂ ಆಗಬಲ್ಲದು. ಇದೆಲ್ಲದರ ಆಚೆಗೆ ಅಂತಿಮವಾಗಿ ಚುನಾವಣಾ ಅಖಾಡದಲ್ಲಿ ಯಾರು ಮತದಾರರನ್ನ ಸೆಳೀತಾರೆ ಅನ್ನೋದೇ ಇಲ್ಲಿ ಮುಖ್ಯ ಆಗಲಿದೆ. ಅದಕ್ಕೂ ಮುಂಚಿನ ಈ ಶ್ವೇತಪತ್ರ ವರ್ಸಸ್ ಕಪ್ಪು ಪತ್ರ ಮಾತ್ರ ಮೋದಿ ಸರ್ಕಾರದ ವಿಫಲತೆಯನ್ನ ಢಾಳಾಗಿಯೇ ತೋರಿಸೋದಂತೂ ಹೌದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.